Hello my dear friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ಲೈಕನ್ ಕೂಡ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ, ಆಗ ತಕ್ಷಣ ನೋಡ್ಕೊಬೋದು. ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಸ್ವಲ್ಪ ಬ್ಯಾಕ್ಗ್ರೌಂಡು ನನಗೆ ಡಿಸ್ಟರ್ಬೆನ್ಸ್ ಇದೆ. ರಾತ್ರಿ 11:30ಯಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಡೇ ಟೈಮ್ ಕೂಡ ಮಕ್ಕಳದು ಗಲಾಟೆ ಇರುತ್ತೆ, ನೈಟ್ ಟೈಮ್ ನೋಡಿ ಇಷ್ಟೊತ್ತಾದರೂ ಇನ್ನೂ ದೊಡ್ಡವ್ರ ಗಲಾಟೆ ಇದೆ. ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ಬೆಳಗ್ಗೆನೇ ಮಕ್ಕಳಿಗೆ ಟಿಫನ್ ಎಲ್ಲ ಮಾಡಿ ಕಾಲೇಜಿಗೆ ಕಳಿಸ್ಕೊಟ್ಟು ಅದಾದಮೇಲೆ ಇನ್ನು ಮನೆ ಕೆಲಸ ಏನು ಉಳಿದಿತ್ತು ಅದನ್ನೆಲ್ಲ ಮುಗಿಸಿ ನಾನು ಕೂಡ ಟಿಫನ್ ಮಾಡಿ ಮತ್ತು ವೀಡಿಯೋ ಹಾಕಬೇಕಾಗಿತ್ತು. ನಾನು ವಾಯ್ಸ್ ಓವರ್ ಕೊಟ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿ ಅದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಟೈಮ್ ಆಯಿತು. ಮಧ್ಯಾಹ್ನ ಅಡುಗೆ ಮಾಡಿ ಮತ್ತೆ ಊಟ ಮಾಡಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಒಂದು 3:45 ಹಂಗೆ ನಾನು ಟೀ ಮಾಡೋದಕ್ಕೆ ಇಟ್ಬಿಟ್ಟು ಹೋಗಿ ತಲೆ ಸ್ನಾನ ಮಾಡ್ಕೊಂಬಂದೆ. ಈಗ ಸ್ನಾನ ಮಾಡ್ಕೊಂಬರೋಷ್ಟೊತ್ತಿಗೆ ಟೀ ಕೂಡ ರೆಡಿಯಾಗಿತ್ತು. ಅದನ್ನ ಶೋಧಿಸ್ಕೊಂಡು ಟೆರೆಸ್ ಮೇಲೆ ತೊಗೊಂಬಂದು ಯಜಮಾನ್ರಿಗೂ ಕೂಡ ಕೊಟ್ಟು ನಾನು ಕೂಡ ಕುಡಿದು ಈಗ ಹೂವನ್ನ ಕಿತ್ಕೊತಾ ಇದ್ದೀನಿ. ಪ್ರತಿ ಸೋಮವಾರ ನಾನು ಪೂಜೆ ಏನು ಮಾಡೋಕ್ಕೆ ಹೋಗಲ್ಲ. ಮನೇಲಿ ಟಾಯ್ಲೆಟ್ಸ್ ಡೀಪ್ ಕ್ಲೀನಿಂಗ್ ಇರುತ್ತೆ, ಇಲ್ಲಾಂದರೆ ಕಾರ್ ಪಾರ್ಕಿಂಗ್ ವಾಶ್ ಮಾಡ್ಕೊಳ್ಳೋದಿರುತ್ತೆ. ಹಾಗಾಗಿ ನಾನು ಪೂಜೆ ಮಾಡೋಕ್ಕೆ ಹೋಗಲ್ಲ. ಯಜಮಾನ್ರಿಗೆ ಹೇಳ್ಬಿಡ್ತೀನಿ, ಎಲ್ಲ ಹೂವನ್ನ ಕಿತ್ಕೊಂಬಂದು ಫೋಟೋಗಿಟ್ಟು ಪೂಜೆ ಮಾಡಿಬಿಡಿ ಅಂತ. ಇನ್ನು ಬೇರೆ ದಿನ ಎಲ್ಲ ಅವ್ರಿಗೆ ಎಷ್ಟು ಹೂವು ಬೇಕಾಗುತ್ತೋ ಅಷ್ಟು ಮಾತ್ರ ಕಿತ್ಕೊಂಬಂದು ದೇವ್ರಿಗಿಟ್ಟು ನಮಸ್ಕಾರ ಮಾಡ್ತಾರೆ. ಅಲ್ಲ, ನೀವು ಹೇಗೂ ಕಿತ್ಕೊಂಬತ್ತೀರಲ್ವ, ಎಲ್ಲ ಹೂವನ್ನ ಕಿತ್ಕೊಂಬಂದು ಕೊಟ್ಟರೆ ನನಗೊಂದು ಎಲ್ಪ್ ಆಗುತ್ತಲ್ವ, ಅಟ್ಲೀಸ್ಟ್ ಅದಾದರೂ ಎಲ್ಪ್ ಮಾಡಲ್ಲ ನೀವು ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂತಂದರೆ, ಅವ್ರವ್ರ ಕೆಲಸ ಅವ್ರು ಮಾಡಿದ್ರೇ ಅದಕ್ಕೊಂದು ಶೋಭೆ. ಅಂದರೆ ನಿನ್ನ ಕೆಲಸ ಏನು ಅಂತಂದರೆ ಒಂದು ಗೃಹಿಣಿಯಾಗಿ ಗಂಡನ್ನು ಮಕ್ಕಳನ್ನು ಮನೆ ನೋಡ್ಕೊಳ್ಳೋದೇ ನಿನ್ನ ಕೆಲಸ ಅಲ್ವಾ. ಸೊ ಹಾಗಾಗಿ ನಿನ್ನ ಕೆಲಸ ಏನಿದೆ ಅದನ್ನು ಹೋಗಿ ಮಾಡ್ಕೋ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾರೆ.
ಇನ್ನು ಇವಾಗ ಇಲ್ಲಿ ಏನು ದೇವ್ಕಣಗ್ಲೆ ಹೂವು ಕೂಡ ಸ್ಟಾರ್ಟ್ ಆಗಿದೆ ಬಿಡೋದಕ್ಕೆ. ಇದು ಹಾಕಿ ಒಂದು ವರ್ಷ ಆದಮೇಲೆ ಈಗ ಬಿಡೋದಕ್ಕೆ ಸ್ಟಾರ್ಟ್ ಆಗ್ತದೆ. ಎಷ್ಟು ಸ್ಮೆಲ್ಲು ಅಂತಂದರೆ ಟೆರೆಸ್ ಮೇಲೆ ಸುಗಂಧರಾಜ ಹೂವು ಇದ್ರದ್ದು ಮತ್ತು ಪಾರಿಜಾತದ್ದು ಅಷ್ಟು ಸ್ಮೆಲ್ ಕೊಡುತ್ತೆ. ಇನ್ನು ನಾನು ಮಂಗಳವಾರನೇ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇರೋದು. ಮಂಗಳವಾರ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಮಗ ಇಲ್ಲೇ ಉಳ್ಕೊತಾ ಇದ್ದ. ಅವನಿಗೆ ಸ್ಟ್ಯಾಂಡಮ್ ಇದೆ ಕಾಲೇಜ್ನಲ್ಲಿ, ಹಾಗಾಗಿ ಅವನು ಕಾಲೇಜ್ಗೆ ಹೋಗ್ಬೇಕಲ್ವ, ಅದಕ್ಕೆ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಪಲಾವ್ ಮಾಡಿದ್ದೆ. ಆಮೇಲೆ ಮಸಪ್ಪು ಸಾಂಬಾರು ಹಾಗೆ ಅನ್ನ ಮಾಡಿದ್ದೆ ಅವನಿಗೆ ಒಂದಿನಕ್ಕೆ ಆಗೋಷ್ಟು. ಮಧ್ಯಾಹ್ನ ಬಂದು ಅಂದರೆ ಸಂಜೆ ಒಂದು 4 ಗಂಟೆ 4:30 ಹಂಗೆ ಬರ್ತಾನೆ, ಊಟ ಮಾಡ್ಕೊತಾನೆ. ಆಮೇಲೆ ನೈಟಿಗೆ ಒಂದು ಸ್ವಲ್ಪ ಲೈಟಾಗಿ ತಿನ್ಕೊತಾನೆ ಅಂತ ಅಂದ್ಬಿಟ್ಟು ಮಸಪ್ಪು ಸಾಂಬಾರು ಅಂದರೆ ಅವ್ನಿಗೆ ಇಷ್ಟ, ಅದಕ್ಕೋಸ್ಕರ ಮಸಪ್ಪು ಸಾಂಬಾರು ಮಾಡಿ ಅನ್ನ ಮಾಡಿ ಪಲಾವ್ ಮಾಡಿ ಹೋಗಿದ್ದೆ. ಮತ್ತು ನಾವು ಕೂಡ ತಿಂದ್ಕೊಂಡು ಒಂದು ಸ್ವಲ್ಪ ಬಾಕ್ಸ್ಗೂ ಕೂಡ ಹಾಕ್ಕೊಂಡೆ. ಇನ್ನು ನಾನು ಟಿಫನ್ ಅಂದರೆ ಮಾಡಿ ಅಡುಗೆ ಎಲ್ಲ ಮಾಡಿ ಸ್ನಾನ ಎಲ್ಲ ಮುಗಿಸಿ ಮಂಗಳವಾರ ಪೂಜೆ ಎಲ್ಲ ಮಾಡಿ ಇವಾಗ ಊರ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಎರಡು ರೀಸನ್ಗೆ ನಾವು ಊರಿಗೆ ಹೋಗ್ತಾಯಿದ್ದೀವಿ. ಒಂದನೇದು, ತುಂಬ ದಿನ ಆಯ್ತಲ್ಲ ಮನೆಗೆ ಬೀಗ ಹಾಕ್ಕೊಂಬಂದು ತುಂಬ ಗಲೀಜಾಗಿರುತ್ತೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡೋಣ ಅಂತೇಳಿ ಈಗ ಹೋಗ್ತಾಯಿದ್ದೀವಿ. ನೈಸ್ ರೋಡಲ್ಲಿ ಹೋಗ್ತಾಯಿದ್ದೀವಿ. ಈಗಂತೂ ನಾವು ಉತ್ರಳಿಗೆ ಬಂದಾಗಿಂದ ಬರೀ ಈ ನೈಸ್ ರೋಡಲ್ಲೇ ಓಡಾಡ್ತೀವಿ. ಆವಾಗೆಲ್ಲ ನಾಯಂಡಹಳ್ಳಿ ಈ ರೂಟಲ್ಲಿ ಹೋಗ್ತಾ ಇದ್ದಿದ್ದು. ಸೊ ಈ ಟೋಲು ಅದೆಲ್ಲ ಏನೂ ಬರ್ತಾ ಇರಲಿಲ್ಲ. ಈಗ ನೈಸ್ ರೋಡಲ್ಲೇ ಹೋಗ್ಬಿಡ್ತೀವಲ್ವ, ಹಾಗಾಗಿ ನಮಗೆ ಟ್ರಾಫಿಕಲ್ಲಿ ಏನೂ ಸಿಕ್ಕಾಕ್ಕೊಳಲ್ಲ. ಸೊ ನಾರ್ಮಲ್ ರೋಡುಗಳಲ್ಲಿ ಹೋದರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ನೈಸ್ ರೋಡಲ್ಲೇ ಹೋಗ್ಬಿಡ್ತೀವಿ. ಈ ನೈಸ್ ರೋಡ್ ಟೋಲ್ದು ಫೀಸ್ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ನಮಗೆ ಊರಿಗೆ ಹೋಗಿ ವಾಪಸ್ ಬರಬೇಕು ಅಂತಂದರೆ ಏನಿಲ್ಲ ಅಂದರೂ 1,000 ರೂಪಾಯಿ ದುಡ್ಡು ಬೇಕಾಗುತ್ತೆ ಟೋಲ್ ಫೀಸು. ಸೊ ಈ ರೀತಿಯಾಗಿರುತ್ತೆ. ಇದು ನೈಸ್ ರೋಡ್ ಸ್ವಲ್ಪ ಜಾಸ್ತಿ ಬೇರೆದು ಕಂಪೇರ್ ಮಾಡಿದ್ರೆ. ಇನ್ನು ಅದೇ ಟ್ರಾಫಿಕ್ ಫ್ರೀ ಇರುತ್ತೆ ಅಂತ ಅಂದ್ಬಿಟ್ಟು ಯಾವಾಗಲೂ ನಾವು ಇಲ್ಲಿ ಹೋಗೋದು, ಸುಮ್ಮನೆ ಟ್ರಾಫಿಕ್ ಕಿರಿಕಿರಿ ಯಾಕೆ ಬೇಕು ಅಂತ ಅಂದ್ಬಿಟ್ಟು. ಹಾಗೆ ನಾವು ಕೂಡ ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಇನ್ಮೇಲೆ ಯಾವಾಗಲೂ ಅಟ್ಲೀಸ್ಟ್ 3 ಮಂತ್ಸ್ಗೊಂದ್ಸಲ, 2.5 ಮಂತ್ಸ್ಗೊಂದ್ಸಲ ಆದರೂ ಊರಿಗೆ ಹೋಗಿ ಬರೋಣ. ಯಾವಾಗಲೂ ಬೆಂಗಳೂರಲ್ಲಿ ಮನೇಲಿ ಇದ್ದು ಇದ್ದು ಮೈಂಡು ಒಂಥರ ಏನು ಇದು ಫ್ರೆಶ್ನೆಸ್ಸೇ ಅನಿಸಲ್ಲ. ಹಾಗಾಗಿ ಒಂದು ಅಟ್ಲೀಸ್ಟ್ 3 ಮಂತ್ಸ್ಗಾದರೂ ಊರಿಗೆ ಹೋಗಿ ಬಂದರೆ ಮೈಂಡ್ ಫ್ರೆಶ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ನಮ್ಮ ಯಜಮಾನ್ರು ಎಲ್ಲ ಮಾತಾಡಿಕೊಂಡು ಹೋಗ್ತಾಯಿದ್ವಿ.
ಇನ್ನು ಈ ವರ್ಷ ಅಂತೂ ಎಷ್ಟು ಚೆನ್ನಾಗಿದೆ ವೆದರು. ನಾವು ಅದು ನಾವು ಹೋಗಿದ್ದು ಒಂದು ಮನೆ ಬಿಟ್ಟಿದ್ದು ಒಂದು 10 ಗಂಟೆಯಲ್ಲಿ. ಹಾಗಾಗಿ ನಾವು ಈ ತುಮಕೂರು ಹತ್ರ ಆಲ್ಮೋಸ್ಟ್ ರೀಚ್ ಆದಾಗ ಒಂದು 11:30, ಅಂದರೆ ಬೆಂಗಳೂರು ಟು ತುಮಕೂರು 1 ಅವರ್ ಜರ್ನಿ ಇತ್ತು ಅಷ್ಟೇ. ಈಗ ಅದೇನೋ ಹಂಸಗಳು ಹಾಕ್ಬಿಟ್ಟು ಡಗಡಗ ಡಗಡಗ ಅಂತ ಒಂದು 7-8 ಹಂಸಗಳು ಚಿಕ್ಕ ಚಿಕ್ಕದು ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ 1.5 ಅವರ್ ಆಯಿತು ತುಮಕೂರಿಗೆ ರೀಚ್ ಆಗೋಷ್ಟೊತ್ತಿಗೆ. ಇಲ್ಲಿ ಐಬ್ರೋ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಸ್ವಲ್ಪ ಐಬ್ರೋ ಗ್ರೋತ್ ಆಗಿತ್ತು. ಹಬ್ಬ ಕೂಡ ಹತ್ರ ಬರ್ತಾಯಿದಲ್ಲ, ಅವು ಮಾಡಿಸಿದ್ರಾಯ್ತು ಬಿಡು ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಸರಿ, ಇನ್ನೇನು ಹತ್ತತ್ರ ನಾವು ತುಮಕೂರು ಮುಗೀತು. ಶಿರಾಗೆ ರೀಚ್ ಆದ್ವಿ. ಶಿರಾ ಅಂದ ತಕ್ಷಣ ನಮ್ಮ ಅಜ್ಜಿ ನೆನಪಾಗ್ಬಿಡ್ತಾರೆ. ನಮ್ಮ ಅಜ್ಜಿ ಯಾವಾಗ ನೋಡಿದ್ರು ಊರಿಗೇನಾದ್ರು ಬೆಂಗಳೂರಿಂದ ಊರಿಗೆ ಬರ್ತಾಯಿದ್ದೀವಿ ಅಂದರೆ ಎಲ್ಲಿದ್ದೀರಾ ಅಂತೇಳ್ಬಿಟ್ಟು ಫೋನ್ ಮಾಡಿ ಕೇಳೋರು. ಈ ಥರ ಶಿರಾದಲ್ಲಿದ್ದೀವಿ ಅಂದರೆ ಆಗಲೇ ಇಷ್ಟು ಬೇಗ ಶಿರಾದಲ್ಲಿ ಬಂದುಬಿಟ್ರಾ ಅಂತ ಕೇಳೋರು. ಇನ್ನು ಊರಿಂದ ವಾಪಸ್ ಬೆಂಗಳೂರಿಗೆ ಬರಬೇಕು ಅಂತಂದರೆ ಎಲ್ಲಿದ್ದೀರಾ ಅಂತ ಫೋನ್ ಮಾಡೋರು. ಶಿರಾ ಬಿಟ್ವಿ ಅಂದರೆ ಆಗಲೇ ಶಿರಾ ಬಿಟ್ಬಿಟ್ರಾ, ಬರೀ ಶಿರಾ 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 ಅಂತ ಇರ್ತಿದ್ರು ನಮ್ಮಜ್ಜಿ. ಶಿರಾದಲ್ಲೇ ಪ್ರಾಣ ಹೋಗ್ಬಿಡ್ತು. ಸೊ ಶಿರಾ ಬಂದ ತಕ್ಷಣ ಆ ಕಡೆ ಸಾರ್ವಜನಿಕ ಹಾಸ್ಪಿಟ್ಲು ನೋಡಿದಾಗ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ನಾವು ನಮ್ಮ ಅಜ್ಜಿ ತಾತ ನಡ್ಕೊತಾ ಇದ್ರಲ್ಲ, ಆ ದೇವಸ್ಥಾನಕ್ಕೆ ತುಂಬ ದಿನ ಆಗಿತ್ತು ಬಂದು, ಹಾಗಾಗಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂಥೇಳಿ ಊರಿಗೆ ಆನ್ the way ಹೋಗ್ತಾ ಇರುವಾಗ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಈಗ ಹೂವು ಹಣ್ಣು ಕಾಯಿ ತೊಗೊಳೋದಕ್ಕೂ ಮುಂಚೆ ಕೈಕಾಲು ಮುಖ ತೊಳ್ಕೊಂಡು ಶುದ್ಧಿ ಮಾಡ್ಕೊಳ್ಳೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಸೊ ಆಮೇಲೆ ಬಂದು ನಾನು ಹೂವು ಹಣ್ಣು ಕಾಯಿನ ತೊಗೊಂಡೆ. ನಮಗೆ ಬರೋ ಐಡಿಯಾ ಇರಲಿಲ್ಲ, ಇಲ್ಲಾಂದರೆ ಮಡ್ಲಕ್ಕಿ ಕೂಡ ತೊಗೊಂಬರ್ತಾಯಿದ್ದೆ. ಶಾರ್ಟ್ ವೀಡಿಯೋದಲ್ಲಿ ನಮ್ಮ ಯಜಮಾನರು ತುಂಬ ಕಷ್ಟಪಟ್ಟು ದುಡ್ದಿರೋ ದುಡ್ಡಲ್ಲಿ ಈ ಥರ ದೇವಸ್ಥಾನದಲ್ಲಿ ಒಂದು ಈ ಥರ ಬರೋ ಭಕ್ತಾದಿಗಳಿಗೆ ಒಂದು ಅಳಿಲು ಸೇವೆ ಮಾಡಿದರು ಅಂತ ಹೇಳಿದ್ನಲ್ಲ. ಸೊ ಈ ಥರ ಶೀಟ್ ಹಾಕ್ಸ್ಕೊಡಿ ಅಂತ ಅಂದ್ಬಿಟ್ಟು ನಮಗೆ ಗೊತ್ತಿರೋರು ಇವರು ಅರ್ಚಕರು, ಹಾಗೆ ಮತ್ತು ಅವರು ಒಬ್ಬರು ರಿಲೇಟಿವು ಎಲ್ಲರೂ ಸೇರಿಕೊಂಡು ನಮ್ಮನ್ನ ಕೇಳಿದ್ರು. ಅಂದರೆ ಸ್ವಲ್ಪ ಚೆನ್ನಾಗಿ ದುಡಿತಾರೆ, ಹಾಗೆ ಗೌರ್ಮೆಂಟ್ ಅಫಿಷಿಯಲ್ ಮಗ ಇವರು ಅಂತ ಅಂದ್ಬಿಟ್ಟು ಕೇಳಿದರು. ಸರಿ, ನಮ್ಮ ಯಜಮಾನರು ಪರಮಾತ್ಮ ನಮಗೆ ಒಂದು ಸ್ವಲ್ಪ ಏನೋ ಕೊಟ್ಟಿದ್ದಾನೆ, ಪರಮಾತ್ಮಂಗೆ ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ, ಬರೀ ಅಲ್ಲಿ ಇಲ್ಲಿ ಸುತ್ತಕೊಂಡು ತಿಂದ್ಕೊಂಡು ಇರೋದು ಅಷ್ಟೇ ಅಲ್ಲ, ನಮಗೆ ಪರಮಾತ್ಮ ಕೊಟ್ಟಿರೋದ್ರಲ್ಲಿ ಪರಮಾತ್ಮಗೂ ಒಂದು ಸ್ವಲ್ಪ ಕೊಡೋಣ. ಮತ್ತು ಬರೀ ದೇವಸ್ಥಾನಕ್ಕೆ ಹೋಗೋದು, ದೇವ್ರ ಪೂಜೆ ಮಾಡಿದ್ರೆ ಪುಣ್ಯ ಬರೋದಿಲ್ಲ. ಹಾಗಾಗಿ ನಮ್ಮ ಕೈಲಾದಷ್ಟು ಏನಾದರೂ ಸಹಾಯ ಮಾಡಿ ನಾವು ಒಂದು ಅಳಿಲು ಸೇವೆ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ಇಲ್ಲಿ ಬರೋ ಭಕ್ತಾದಿಗಳಿಗೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂಥೇಳಿ 1,40,000 45,000 ರೂಪಾಯಿ ಏನೋ ಆಯ್ತಂತೆ. ಇದೆಲ್ಲ ಏನು ಶೀಟು ಮತ್ತು ಅದು ಕಬ್ಬಿಣದ ಪಿಲ್ಲರ್ಗಳು ಎಲ್ಲನೂ ಹಾಕ್ದವ್ರಿಗೆ ಎಲ್ಲ ಸೇರಿ 1,40,000, 45,000 ರೂಪಾಯಿ ಏನೋ ಆಯಿತು ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ನಾವು ಸಾಕಷ್ಟು ದೇವಸ್ಥಾನಕ್ಕೆಲ್ಲ ನಮ್ಮ ಕೈಲಾದಷ್ಟು 1001 ರೂಪಾಯಿ ಈ ಥರ ಎಲ್ಲ ದುಡ್ಡನ್ನು ಹಾಕ್ತಾ ಇರ್ತೀವಿ. ಇದೇ ದೊಡ್ಡ ಬಜೆಟ್ಟು ನಾವು ಈ ಶೀಟ್ ಹಾಕ್ಸಿದ್ದು. ಆಮೇಲೆ ಆವಾಗ ಅಜ್ಜಿ ಇದ್ದರು ಇನ್ನು. ಸೊ ಈ ಥರ ಶೀಟ್ ಹಾಕ್ಸ್ಕೊಟ್ಟಿದ್ದಕ್ಕೆ ಅಜ್ಜಿ ಮುನ್ಸ್ಕೊಂಬಿಟ್ಟಿದ್ರು, ನನಗೇನಾದರೂ ಒಂದು ಒಡವೆ ಮಾಡಿಸ್ಕೊಡು ಅಂತ ಅಂದ್ಬಿಟ್ಟು. ಏನು ಒಡವೆ ಅಂತಂದರೆ ಬಳೆ ಮಾಡಿಸ್ಕೊಡು ಅಂತೇಳ್ಬಿಟ್ಟು ಮುನ್ಸ್ಕೊಂಬಿಟ್ಟಿದ್ರು. ಸರಿ ಆಯ್ತು ಹೇಳಮ್ಮ, ನಾನು ಮನೆಯೆಲ್ಲ ಕಟ್ಟಿದ್ದಾದಮೇಲೆ ದುಡ್ಡೇನಾದ್ರು ಉಳೀತು ಅಂದರೆ ಮಾಡಿಸ್ಕೊಡ್ತೀನಿ ಅಂತೇಳ್ಬಿಟ್ಟು ನಮ್ಮ ಯಜಮಾನ್ರು ಹೇಳಿದ್ರು. ಅಷ್ಟೊತ್ತಿಗೆ ಏನು ಮನೆ ಇನ್ನೊಂದು 6 ಮಂತ್ಸು ಗೃಹ ಪ್ರವೇಶ ಆಗಬೇಕು ಅನ್ನೋಂಗೆ ಅವರು ತೀರ್ಕೊಂಬಿಟ್ರು. ಸೊ ಈ ಥರ ಅಜ್ಜಿಗೆ ಆವಾಗ ನಾವು ಈ ಶೀಟ್ ಹಾಕ್ಸ್ಕೊಟ್ಟಿದ್ದಕ್ಕೆ ಅವರು ಬೇಜಾರು ಮಾಡ್ಕೊಂಡಿದ್ರು. ಆ ಥರ ಎಲ್ಲ ಬೇಜಾರು ಮಾಡ್ಕೊಬಾರ್ದು. ಬರೀ ಏನು ನಾವು ದೇವಸ್ಥಾನಕ್ಕೆ ಹೋಗೋದು, ಬರೀ ದೇವರಿಗೆ ಪೂಜೆ ಮಾಡೋದು, ಇದರಿಂದ ಪುಣ್ಯ ಬರೋದಿಲ್ಲ. ನಮಗೆ ಒಂದು ಸ್ವಲ್ಪ ಒಳ್ಳೆ ಬುದ್ಧಿ, ಒಳ್ಳೆ ಯೋಚನೆ, ಒಳ್ಳೆ ಕೆಲಸ, ಒಳ್ಳೆ ಮಾತು, ಒಳ್ಳೆ ವರ್ತನೆ, ಅವು ನಮ್ಮ ಕೈಲಾದಷ್ಟು ಸಹಾಯ ಮಾಡೋದ್ರಿಂದ ಮಾತ್ರ ಪುಣ್ಯ ಬರುತ್ತೆ. ಸೊ ಬಂಗಾರ ಮಾಡಿಸ್ಕೊಂಡು ಹಾಕ್ಕೊಂಡ್ರೆ ಏನು ಸಿಗುತ್ತೆ? ಅಟ್ಲೀಸ್ಟ್ ನಮ್ಮ ಸ್ವಲ್ಪನಾದರೂ ದಾನ ಧರ್ಮ, ಒಳ್ಳೆ ಬುದ್ಧಿ, ಒಳ್ಳೆ ನಡತೆ ಇದ್ದರೆ ಪುಣ್ಯ ಬರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಹತ್ರ ಯಜಮಾನ್ರು ಹೇಳ್ತಾಯಿದ್ರು. ನಾವೇ ನಮ್ಮ ಮಗಳಿಗಿನ್ನೂ ಒಂದು ಒಡವೆನೂ ತೊಗೊಂಡಿಲ್ಲ. ಅವಳಿಗೆ ಒಂದು ದಾವಣಗೆರೆಯಲ್ಲಿ ಆವಾಗ 10,000 ರೂಪಾಯಿ ಇತ್ತು 10 ಗ್ರಾಮ್ಗೆ. ಮನೆ ಇದು ಅಡ್ವಾನ್ಸು ಒಂದು 20,000 ರೂಪಾಯಿ ಓನರ್ ಕೊಡಬೇಕಾಗಿತ್ತು. ಅದು ನಾವು ಬೇರೆ ಕಡೆ ಮನೆ ಆಗಲೇ ಶಿಫ್ಟ್ ಆಗಿದ್ವಿ, ಅಲ್ಲಿ ಆಲ್ರೆಡಿ ನಾವು ಕೊಟ್ಬಿಟ್ಟಿದ್ವಿ. ಈ ಓನರು ಅಡ್ವಾನ್ಸ್ ಕೊಡೋದು ಲೇಟ್ ಆಗಿಬಿಟ್ಟಿತ್ತು. ಆವಾಗ ಲೇಟಾಗಿ ಕೊಟ್ಟರಲ್ವ, ಅದೇ ದುಡ್ಡನ್ನ ತೊಗೊಂಡೋಗ್ಬಿಟ್ಟು ಅವರು ಒಂದು 20 ಗ್ರಾಮ್ಸ್ದು ಒಂದು ಗೋಲ್ಡ್ ಚೈನ್ನ ತೊಗೊಬಂದು ಕೊಟ್ಟರು ನನ್ನ ಮಗಳಿಗೆ. ಫಸ್ಟ್ ಇದ್ದಿದ್ದು ನನ್ನ ಮಗ ಕಳೆದ್ಬಿಟ್ಟ, ಅದಕ್ಕೆ ಅವಳ ಹತ್ರ ಚೈನ್ ಇರಲಿಲ್ಲ. ಅದಕ್ಕೆ ಅವರಪ್ಪ ಇನ್ನೊಂದು ಸರನ 20 ಗ್ರಾಮ್ ಸರನ ಆವಾಗ ದಾವಣಗೆರೆಯಲ್ಲಿದ್ದಾಗ ಅವಳಿಗೆ ಅಂಥೇಳಿ ತೊಗೊಂಬಂದಿದ್ದ. ಅಷ್ಟೇ ಅವಳ ಹತ್ರ ಒಂದೆರಡು ಇಯರಿಂಗ್ಸ್ ಇದೆ, ಒಂದು 20 ಗ್ರಾಮ್ಸ್ದು ಸರ ಇದೆ ಅಷ್ಟೇ. ಇನ್ನೂ ಏನೂ ಒಡವೆ ಏನೂ ಮಾಡಿಸಿಲ್ಲ. ನಮ್ಮ ಮಗಳಿಗೆ ಇನ್ನೂ ಮಾಡಿಸಿಲ್ಲ. ನಮ್ಮ ಅಜ್ಜಿ ಇನ್ನೇನು ಲಾಸ್ಟಲ್ಲಿ ಈ ಥರ ಗೋಲ್ಡ್ ಮೇಲೆ ತುಂಬ ಇಷ್ಟಪಡ್ತಾಯಿದ್ರು. ಅದೇ ದೇವಸ್ಥಾನಕ್ಕೆ ಇಷ್ಟೊಂದೆಲ್ಲ ಖರ್ಚು ಮಾಡಿದ್ವಿ, ನನಗೇನಾದ್ರು ಮಾಡಿಸ್ಕೊಡು ಅಂತ ಅಂದ್ಬಿಟ್ಟು ಅವರು ಕೇಳ್ತಾ ಇದ್ದಿದ್ದು.
ಊರಿಗೆ ರೀಚ್ ಆದ್ವಿ. ಅಬ್ಬಾ, ಎಷ್ಟು ಧೂಳು ಅಂತಂದರೆ ನೀವೇ ನೋಡಿದ್ರಲ್ಲ. ಇಲ್ಲಿ ಎಲ್ಪ್ಗೆ ಅಂತೇಳಿ ನಮ್ಮ ಪಕ್ಕದ ಮನೆ ಅಕ್ಕನ ತೊಗೊಂಡಿದ್ವಿ. ಅವರು ಮೇಯ್ನ್ ಡೋರಲ್ಲೇ ಅಷ್ಟೊಂದು ಪೊರೆ ಕಟ್ಟಿದೆ. ಏನಕ್ಕ ಇಷ್ಟೊಂದು ಗಲೀಜಾಗಿದೆ, ಮನೆ ಮುಂದೆ ಪೊರೆ ಎಲ್ಲ ಕಟ್ಟಿದೆ, ಕಿಟಕಿಯಲ್ಲಿ ಮತ್ತು ಇದು ಏನೋ ಮೈನ್ ಡೋರ್ ಹತ್ರ ಎಷ್ಟೊಂದು ಕಟ್ಟಿದೆ ಅಂತಂದರೆ, ಅವರು ಗಾಳಿ ಅಲ್ವಾ, ಅದಕ್ಕೆ ಹಂಗೆ ಹಿಂಗೆ ಅಂತೇಳಿ ಅಲ್ಲಿದ್ದು ಅಲ್ಲಿಗೆ ಅಡ್ಜಸ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇಷ್ಟು ದೊಡ್ಡ ಮನೆ ಆದ್ರೂ ಯಾರ ಹೆಲ್ಪನ್ನು ಇಲ್ಲದೆ ನಾನು ಕೆಲಸ ಮಾಡ್ಕೊಳ್ಳೋದು. ಯಾರು ಈ ಕಾಲದಲ್ಲಿ ನಿಯತ್ತಾಗಿಲ್ಲ ನಿಜವಾಗ್ಲೂ. ಅದಕ್ಕೋಸ್ಕರ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂಥೇಳಿ ನಾನು ಮಾಡೋದು. ಸೊ ದುಡ್ಡು ಮಾತ್ರ ನಾವು ಕರೆಕ್ಟಾಗಿ ಕೊಡ್ತೀವಿ, ಆದರೆ ಈ ಥರ ಮಾಡ್ತಾರಲ್ವ, ಸಖತ್ ಬೇಜಾರಾಗುತ್ತೆ. ಯಾವ ಎಲ್ಪಿಗೆ ಯಾರೂ ಬೇಡ, ಸುಮ್ಮನೆ ನಮ್ಮ ದುಡ್ಡು ದುಡ್ಡು ವೇಸ್ಟು, ಆಮೇಲೆ ಅದ್ರ ಜೊತೆಗೆ BP ಬೇರೆ ಬರುತ್ತೆ ಕೋಪ ಮಾಡಿಕೊಂಡು ಅಂತ ಅಂದ್ಕೊಂಡು ನಾನು ಈ ಬೆಂಗಳೂರಲ್ಲಿ ಮನೇಲಿ ಹೆಲ್ಪ್ಗೆ ಯಾರನ್ನೂ ತೊಗೊಂಡಿಲ್ಲ. ಇನ್ನು ಊರಲ್ಲಿ ವಿಧಿನೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಇವಾಗ ನಾನು ನೆಲದಲ್ಲಿ ಹಿಂಗೆ ಉಜ್ತೀನಿ, ಅದೆಷ್ಟು ಒಳ್ಳೆ ಕೆಸರು ಥರ ಬರುತ್ತೆ ಗಲೀಜು ಅಂತ ಅಂದ್ಬಿಟ್ಟು. ಅವರು ಏನು ಹೇಳೋದು, ಬೇಜಾರಾಗುತ್ತೆ. ನೋಡಿ ಅದೆಷ್ಟು ಗಲೀಜು ಬರುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಕಾಲಲ್ಲಿ ಈ ಥರ ಅಂತ ಇದ್ದರೆ ಕೊಚ್ಚೆ ಕೊಚ್ಚೆ ಥರ ಎದ್ದೇಳುತ್ತೆ. ಪ್ರತೀ ಸಲ ನಾನು ಊರಿಗೆ ಹೋದಾಗ ಇದನ್ನೆಲ್ಲ ಮನೆ ಮುಂದೆ ಏನಂತಾರೆ ಅಂಗಳ, ಅದನ್ನೆಲ್ಲ ಈ ಥರ ಉಜ್ಜಿ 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 ತೊಳಿಬೇಕು. ಬರೀ ಕಡ್ಡಿ ಪೊರ್ಕೆಯಲ್ಲಿ ಏನೇನು ಮೇಲ್ಮೇಲಿಂದ ಎಲೆ ಮಾತ್ರ ಗುಡಿಸ್ತಾರೆ ಅಷ್ಟೇ. ಆಮೇಲೆ ಒಂದು ಪೈಪ್ ಹಾಕ್ಬಿಟ್ಟು ತೆಂಗಿನ ಮರಕ್ಕೆ ಹೋಗ್ಬಿಡ್ತಾರೆ, ಅದ್ರ ಪಾಡ್ಗೆ ಅದು ತುಂಬ್ಕೊಂಡು ಬಿಡುತ್ತೆ ನೀರು. ಇನ್ನು ಈ ಕಡೆ ಗಿಡಗಳಿಗೆ ದೊಡ್ಡದು ಪೈಪಿದೆ, ಅದು ಸಿಂಟೆಕ್ಸ್ಗೆ ನೀರು ಹೋಗಲ್ಲ, ಡೈರೆಕ್ಟು ಇದು ಪೈಪ್ಗೆ ಹೋಗ್ಬಿಡುತ್ತೆ ನೀರು. ಅದಂತೂ ಒಂದು 6 ಮಿನಿಟ್ಸ್ಗೆಲ್ಲ ಎಷ್ಟೊಂದು ಗಿಡಗಳೆಲ್ಲ ನೀರು ಕುಡ್ಕೊಂಬಿಡುತ್ತೆ, ಅಷ್ಟು ಫಾಸ್ಟಾಗಿ ಹೋಗುತ್ತೆ ನೀರು. ಜಸ್ಟು ಏನೋ ಕಡ್ಡಿ ಪೊರ್ಕೆಯಲ್ಲಿ ಮಾತ್ರ ಕಸ ಗುಡಿಸಿ ಹೋಗ್ಬಿಡ್ತಾರೆ. ಸೊ ನೋಡಿ ಇವಾಗ ಏನೋ ಅದು ಮಣ್ಣಿರೋದನ್ನೆಲ್ಲ ಗುಡಿಸ್ಕೊಳ್ಳೋದೇ ಇಲ್ಲ. ಮಳೆ ಸಿಕ್ಕಾಪಟ್ಟೆ ಮಳೆ ಬಂತು ನಾವು ಹೋಗಿದ್ದಿನ ಮಂಗಳವಾರ. ನಾನು ಕಾಲಲ್ಲೆಲ್ಲ ಉಜ್ಜಿ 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 ತೆಗಿತಾ ಇದ್ದೀನಿ. ಕೆಲವೊಂದು ಕಡೆ ಎಲ್ಲ ಕಪ್ಪಗಾಗಿದೆ ನೆಲ, ಕೆಲವೊಂದು ಕಡೆ ಎಲ್ಲ ಪಾಚಿ ಕಟ್ಟಿದೆ. ಸೊ ಈ ಥರ ಇರುತ್ತೆ. ಯಾರನ್ನಾದ್ರೂ ನಂಬಿ ಬಿಟ್ಟು ಹೋಯ್ತಂದರೆ ಈ ರೀತಿ ಮಾಡ್ತಾರೆ. ಅದಕ್ಕೆ ಎಲ್ಲೂ ಕರೆಕ್ಟಾಗಿಲ್ಲ ಜನಗಳು, ನಿಯತ್ತೇ ಇಲ್ಲ ಅಂತ ಹೇಳ್ಬೋದು. ಸೊ ಈ ಥರ ಆಗಿದೆ, ತುಂಬಾ ಬೇಜಾರಾಗುತ್ತೆ. ದುಡ್ಡು ಮಾತ್ರ ಮುಖ್ಯ ಜನಗಳಿಗೆ, ಕೆಲಸ ಮುಖ್ಯ ಅಲ್ಲವೇ ಅಲ್ಲ. ಮೊದಲು ಕೆಲಸದ ಮೇಲೆ ಪ್ರಾಮುಖ್ಯತೆ ಕೊಡ್ತಾಯಿದ್ರು, ದುಡ್ಡಿನ ಮೇಲೆ ಪ್ರಾಮುಖ್ಯತೆ ಕೊಡ್ತಾ ಇರಲಿಲ್ಲ. ಇವಾಗೆಲ್ಲ ಬರೀ ದುಡ್ಡಾಗೋಗ್ಬಿಟ್ಟಿದೆ, ಕೆಲಸ ಕಮ್ಮಿ ದುಡ್ಡು ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ ಅಂಥೇಳಿ ಇಟ್ಕೊಂಡು ಹೋಗಿ ಹೆಂಗೆ ಮಾಡ್ತಾರೋ ಹಂಗೆ ಮಾಡಿಸ್ಕೊಂಡು ಹೋಗ್ಬೇಕಷ್ಟೇ ಅಂತ ಅಂದ್ಕೊಂಡು ಮಾಡಿಸ್ಕೊತಾ ಇದ್ದೀವಿ.
ಇನ್ನು ಒಳಗಡೆ ಅಂತೂ ಈ ಡಸ್ಟ್ ಅಲರ್ಜಿ ಇದ್ದವರು ಏನಾದರೂ ಕೆಲಸ ಇದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತು ಅಂತಂದರೆ ಒಂದು 2 ತಿಂಗಳು ಮಲಗಿಬಿಡ್ತಾರೇನೋ, ಅಷ್ಟು ಧೂಳಿತ್ತು. ಪುಣ್ಯಕ್ಕೆ ನಮಗೆ ಆ ಥರ ಎಲ್ಲ ಡಸ್ಟ್ ಅಲರ್ಜಿ ಎಲ್ಲ ಏನಿಲ್ಲ. ಯಜಮಾನ್ರಂತೂ ಮನೆ ಒಳಗೆ ಕಾಲೇ ಇಡಲ್ಲ, ಸುಮಾರು 1 ಅವರ್ 1.5 ಅವರ್ ಆದಮೇಲೆ ಬರ್ತಾರೆ. ಎಲ್ಲ ಕ್ಲೀನ್ ಎಲ್ಲ ಟಾಯ್ಲೆಟ್ಸು ಮನೆ ಎಲ್ಲನೂ ಧೂಳು ಒದರ್ಕೊಂಡು ಮನೆಯೆಲ್ಲ ಒರೆಸಿ ಇನ್ನು ಕೈಕಾಲು ಮುಖ ತೊಳ್ಕೊಂಡು ಈಗ ಪೂಜೆ ಮಾಡ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗಿದ್ವಲ್ಲ, 2 ಜೋಡಿಕಾಯಿ ತೊಗೊಂಡ್ರೆ ಅಲ್ಲಿ ದೇವಸ್ಥಾನದಲ್ಲಿ ಒಂದು ಹೊಡ್ಕೊಡ್ತಾರೆ, ಇನ್ನೊಂದು ತೇತ್ಕಾಯಿ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಹೊಡಿಲೇಬೇಕು. ಹಾಗಾಗಿ ಈಗ ಮನೆ ಮುಂದೆ ಬೇವಿನ ಮರ ಇದೆಯಲ್ಲ, ಬೇವಿನ ಮರಕ್ಕೂ ಪೂಜೆ ಮಾಡಿ ತುಳಸಿ ಗಿಡಕ್ಕೂ ಪೂಜೆ ಮಾಡ್ತೀನಿ. ನಾವು ಚಿಕ್ಕವಳಿದ್ದಾಗ ಇಲ್ಲಿ ಕರಿಬೇವಿನ ಮರ ಮತ್ತು ಬೇವಿನ ಮರ ಎರಡೂ ಇತ್ತು. ನಮ್ಮ ತಾತ ಡ್ಯೂಟಿಗೆ ಹೋಗ್ಬೇಕಾದಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಒಂದು 2 ಎಲೆ ಬೇವಿನ ಎಲೆ, ಒಂದು 2 ಎಲೆ ಕರಿಬೇವಿನ ಎಲೆ ತಿಂದ್ಕೊಂಡು ಆಮೇಲೆ ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ಅವ್ರ ದೇವ್ರದ್ದು ಭಂಡಾರ ಕೊಡ್ತಾರೆ. ಆ ಭಂಡಾರ ಮತ್ತು ಕರಿಬೇವು ಮತ್ತು ಬೇವಿನ ಎಲೆ ತಿಂದ್ಕೊಂಡು ಅವರು ಡ್ಯೂಟಿಗೆ ಹೊರಡ್ತಾಯಿದ್ರು. ಇನ್ನು ನಾನು ಒಳಗಡೆ ಪೂಜೆಗೆ ಮಂಗಳವಾರ ಅಲ್ವಾ, ಅಜ್ಜಿ ಇದ್ದಿದ್ದರೆ ಶನಿವಾರ ಮತ್ತು ಮಂಗಳವಾರ 2 ದಿನವೂ ಹೂವು ತಗೊಂಡು ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದಿದ್ದು. ಇನ್ನು ನನಗೆ ಬಂದಿದ್ದೇ ಲೇಟ್ ಆಯ್ತಲ್ಲ, ಹೂವು ತರ್ಸೋಕ್ಕಾಗಲಿಲ್ಲ. ಹೆಂಗೋ ನಾನು ಬೆಂಗಳೂರು ಮನೆಯಿಂದ ನಮ್ಮ ಗಿಡದಿಂದ ರೋಸಾ ಹೂವು ತೊಗೊಂಡೋಗಿದ್ನಲ್ಲ, ಅವನ್ನೇ ಇಟ್ಬಿಟ್ಟು ಸಂಜೆ ಪೂಜೆ ಮಾಡಿಕೊಂಡೆ. ಇನ್ನು ನಮ್ಮ ಮನೆ ಹತ್ರ ಎಷ್ಟೊಂದು ಗಿಡ ಇದೆ ನೋಡ್ತಾ ಇರ್ಬೋದು. ತೆಂಗಿನ ಮರ ಆಗಿರ್ಬೋದು, ಮತ್ತು ಸೀತಾಫಲ, ಹಳಸಿನಹಣ್ಣು, ಹಾಗೆ ಸಂಪಿಗೆ ಹೂವಿನ ಗಿಡ, ಮತ್ತು ಏನು ಹೇರಳೆಕಾಯಿ ಗಿಡ, ಬೇವಿನ ಮರ, ಮತ್ತು ಹೂವಿನ ಗಿಡಗಳು, ಮಾವಿನ ಗಿಡ, ಯಪ್ಪ ಎಷ್ಟೊಂದು ಗಿಡ, ನಂದಿ ಬಟ್ಲು ಹೂವಿನ ಗಿಡ, ದಾಸವಾಳ ಗಿಡಗಳು, ಇಷ್ಟೆಲ್ಲ ಗಿಡಗಳಿದೆ. ಸರಿ, ಇನ್ನು ನಾನು ಬುಧವಾರ ಬೆಳಗ್ಗೆನೇ ಟಿಫನೆಲ್ಲ ಏನೂ ಬೇಡ, ಒಂದೇ ಸಲ ಅಡುಗೆ ಮಾಡಿಬಿಡೋಣ ಅಂಥೇಳಿ ನಮ್ಮ ಮನೆ ಹತ್ರ ನುಗ್ಗೆ ಗಿಡ ಇತ್ತು, ನುಗ್ಗೆಕಾಯಿ ನುಗ್ಗೆ ಸೊಪ್ಪನ್ನ ಕೀಳಿಸ್ಕೊಳ್ಳೋಣ ಅಂಥೇಳಿ ನಮ್ಮ ಮನೆ ಹತ್ರ ಕಸ ಗುಡಿಸ್ತಾರಲ್ಲ ಅಕ್ಕ, ಅವ್ರ ಮೊಮ್ಮಗನ್ನ ಕಾಂಪೌಂಡ್ ಮೇಲೆ ಹತ್ಸ್ಬಿಟ್ಟು ನನಗೂ ಸಿಗೋಷ್ಟು ಕೈಗೆ ಏನು ಸಿಗುತ್ತೋ ಅದು ಅಷ್ಟು ಕಿತ್ಕೊಂಡೆ. ಅವನನ್ನು ಕಾಂಪೌಂಡ್ ಹತ್ಸಿ ಕೀಳಿಸ್ಕೊಂಡು ಬಸ್ಸಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಊಟ ಮಾಡಿದ್ವಿ ಬೆಳಗ್ಗೆನೇ. ಇನ್ನು ಯಜಮಾನ್ರು ಅವರು ಫ್ರೆಂಡ್ದೇನೋ ಹೋಟೆಲಂತೆ, ಅಲ್ಲಿ ಟಿಫನ್ ತಿಂದ್ಕೊಂಡು ಅವರು ಚಳ್ಳಕೆರೆಗೆ ಕೆಲಸದ ಮೇಲೆ ಹೋದರು. ನಾನು ಮತ್ತು ಮಗಳು ಅಷ್ಟೇ ಇದ್ದಿದ್ದು. ಹಾಗೆ ಕಾಲ ಹಾಕಿದ್ವಿ ಬುಧವಾರ. ಸೊ ಇನ್ನು ನಾನು ಇಲ್ಲಿ ಒಂದು ಸ್ವಲ್ಪ ಸೀರೆಗಳೆಲ್ಲ ತೊಗೊಂಡೋಗಿದ್ದೆ, ಅಲ್ಲೇ ಐರನ್ ಮಾಡಿಸೋಣ ಅಂತ. ಅಲ್ಲಿ ರೇಟೆಲ್ಲ ಕಡಿಮೆ. ಆಮೇಲೆ ನಮ್ಮ ಅಜ್ಜಿ ಅಲ್ಲೇ ಮಾಡಿಸ್ತಾ ಇದ್ದಿದ್ದು, ಅದಕ್ಕೆ ಐರನಿಂಗ್ ಕೊಟ್ಟು ಆಮೇಲೆ ನನಗೆ ಮೂಗಲ್ಲಿ ನತ್ತಿರಲಿಲ್ಲ, ಹಾಗಾಗಿ ಅದನ್ನು ಕೂಡ ತಗೊಂಡು ಸಾಯಂಕಾಲ ಬಂದ್ವಿ. ಮತ್ತು ನಮ್ಮ ಯಜಮಾನ್ರು ಫೋನ್ ಮಾಡಿದ್ರು, ಸೊ ಈ ರಾತ್ರಿಗೆ ಅಡುಗೆ ಏನೂ ಮಾಡಬೇಡ, ಇದು ಹಿಂಗೆ ನಮ್ಮ ದೊಡ್ಡಪ್ಪನ ಮಗ ವೆಂಕಟೇಶ ನಾಟಿ ಕೋಳಿ ಸಾಂಬಾರು ಮಾಡಿಸಿ ಮನೇಲಿ ಅಲ್ಲೇ ಅಡುಗೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಸರಿ ಅಂತಂದು ನಾನು ಅಡುಗೆ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಬುಧವಾರ ಅವ್ರ ಮನೆಗೆ ಹೋದ್ವಿ. ನನ್ನ ಹಿಂದುಗಡೆ ಮನೆ ಬರುತ್ತಲ್ವ, ಆ ಗಿಡ ಕಾಣಿಸ್ತಾ ಇದೆಯಲ್ಲ ವೈಟ್ ಕಲರು ಗೋಡೆ, ಅದೇ ನಮ್ಮ ದೊಡ್ಡ ತಾತನ ಮನೆ. ಅವ್ರ ಮನೆಗೆ ಊಟಕ್ಕೆ ಹೋದ್ವಿ. ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ ಮಾಡಿದರು ನಮ್ಮ ಅಕ್ಕ ಗೀತಕ್ಕ. ನಮ್ಮ ತಾತ ಇದ್ದಾರಲ್ಲ, ನಮ್ಮ ಯಜಮಾನ್ರು ಅಪ್ಪ, ಅವರ ಸ್ವಂತ ಅಕ್ಕನ ಮೊಮ್ಮಗಳೇ ನಮ್ಮ ಗೀತಕ್ಕ. ಹಾಗೆ ಕಡಲೆಕಾಯಿ ಕೂಡ ಕಳಿಸ್ಕೊಟ್ಟಿದ್ರು ಗೀತಕ್ಕ. ಕಡಲೆ ನಮ್ಮ ಕಡೆ ಮೇಜರ್ ಕಡಲೆಕಾಯಿನೇ ಬೆಳೆಯೋದಲ್ವ, ಹಾಗಾಗಿ ಕಡಲೆಕಾಯಿನೆಲ್ಲ ಬಿಡಿಸ್ಕೊತಾ ಇದ್ದೆ. ಇನ್ನು ನಮ್ಮ ಅಜ್ಜಿ ನಾನು 8th ಸ್ಟ್ಯಾಂಡರ್ಡ್ಗೆ ಸ್ಕೂಲಿಗೆ ಸೇರಿದ್ನಲ್ವ, ಆವಾಗ ಮದುವೆಗೆ ಮುಂಚೆ ಏನು ಹೇಳ್ತಾಯಿದ್ರು ಅಂತಂದರೆ, ಸೀರಿಯಲ್ ನೋಡೋದು ಹುಚ್ಚು ಜಾಸ್ತಿ ಅವ್ರಿಗೆ. ಎದ್ದು ಪೂಜೆ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನನಗಿಡೋರು. ನಾನು 4:30 ಸ್ಕೂಲಿಗೆ ಬಂದು ಮನೆ ಮುಂದೆ ಕಸ ಎಲ್ಲ ಗುಡಿಸ್ಕೊಟ್ಟು ಕಾಫಿ ಮಾಡಿಕೊಟ್ಟು ಕೊಡೋಷ್ಟೊತ್ತಿಗೆ ಒಂದು 5, 5:30 ಆಗುತ್ತಿತ್ತು. ಹಂಗೆ ಒಂದು 10 ನಿಮಿಷ 15 ನಿಮಿಷ ಕುತ್ಕೊತಿದ್ದೆ. ಆಮೇಲೆ ನಮ್ಮ ಅಜ್ಜಿ ಶುರು ಮಾಡೋರು, ಅಮ್ಮಿ ಪೂಜೆ ಮಾಡು, ನಿನಗೆ ಬೇಗ ಮದುವೆ ಆಗ್ತಾನೆ, ಒಳ್ಳೆ ಗಂಡ ಸಿಗ್ತಾನೆ, ಬೇಗ ಮಕ್ಕಳಾಗ್ತಾರೆ ಅಂತೇಳ್ಬಿಟ್ಟು ರೇಗಿಸ್ತಾಯಿದ್ರು. ಅಜ್ಜಿ ಏನೇನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ನಾನು ಕೋಪ ಮಾಡ್ಕೊತಿದ್ದೆ, ಚಿಕ್ಕವಳಲ್ವ ಇನ್ನೂ. ಹಾಗಾಗಿ ಇಷ್ಟು ಅಂದರೆ ಒಂದು 18 ವರ್ಷಕ್ಕೆ ಮದುವೆ ಆಗೋಗಿ 18 ವರ್ಷಕ್ಕೇ ಮಗು ಆಗ್ಬಿಡ್ತು. ಮದುವೆ ಆಗಿ 7ನೇ ತಿಂಗಳಿಗೆ ಕನ್ಸೀವ್ ಕೂಡ ಆಗೋಗ್ಬಿಟ್ಟೆ. ನಮ್ಮ ಅಜ್ಜಿ ಹೇಳ್ದಂಗೆ ಆಯ್ತಲ್ಲ ಅಂತ ಅಂದ್ಕೊಂಡೆ ನಾನು ಕೂಡ. ನಮ್ಮ ಅಜ್ಜಿ ಸೀರಿಯಲ್ ನೋಡೋದಕ್ಕೆ ಆ ಥರ ಹೇಳಿ ಹೇಳಿ ಹಂಗೆ ರಿಯಲ್ ಆಯ್ತಲ್ಲ ಅಂತೇಳಿ ನಮ್ಮ ಅಜ್ಜಿ ಕೂಡ, ನಮ್ಮ ಅಜ್ಜಿಗೆ ಹೇಳ್ತಾ ಇದ್ದೆ ನಾನು ಅವಾಗ. ಇನ್ನು ಇಲ್ಲಿ ನಮ್ಮ ಹೊಲದ ಹತ್ರ ಹೋಗ್ತಾ ಇದ್ದೀವಿ. ಗುರುವಾರ ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರೆಡಿಯಾಗಿ ಬೆಂಗ್ಳೂರಿಗೆ ಹೋಗೋಣ, ಇನ್ನೊಂದು ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಹೋಗೋಣ ಅಂತೇಳಿ ಈಗ ಹೋಗ್ತಾ ಇದ್ವಿ. ಇದು ನಮ್ಮೂರು ಸೇತುವೆ, ವೇದಾವತಿ ನೀರು ಬರುತ್ತೆ ಇಲ್ಲಿ. ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next video ಸಿಗೋಣ. ಬಾಯ್.